Hi friends, ನಾನಿವಾಗ lucky bhaskar ಸಿನಿಮಾದ ಬಗ್ಗೆ ಹೇಳ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ಚಿತ್ರ ಟ್ರೆಂಡ್ ಆಗಿದೆ. ಕನ್ನಡಕ್ಕೂ ಕೂಡ ಡಬ್ ಆಗಿದ್ದು ಕನ್ನಡಿಗರಿಗೂ ತುಂಬಾ ಇಷ್ಟ ಆಗಿದೆ. ಈಗ ಎಲ್ಲರ ಬಾಯಲ್ಲೂ ಕೂಡ ಈ ಚಿತ್ರದ ಬಗ್ಗೆಯೇ ಮಾತುಕತೆಯಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆದ್ಮೇಲೆ ಈ ಸಿನಿಮಾದಲ್ಲಿ ಅಂತದ್ದೇನಿದೆ ಒಂದು ಸಲ ನೋಡೇ ಬಿಡೋಣ ಅಂತ ಅನ್ಕೊಂಡು ನಾನು ಮೂವಿ ನೋಡಿದೆ. ಏನ್ ಸೈಕ್ ಆಗಿದೆ ಗುರು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಒಂದು ಅದ್ಭುತ ಚಿತ್ರವಾಗಿದೆ. ಅದಕ್ಕೆ ಈ ಸಿನಿಮಾದ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ, ರಿವ್ಯೂ ಕೊಡೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಈಗ lucky bhaskar ಚಿತ್ರದ ಕತೆ ಏನು, ಸಿನಿಮಾ ಹೇಗಿದೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಕೊಟ್ಬಿಡಿ. ತೊಂಬತ್ತರ ದಶಕದ ಆರಂಭದಲ್ಲಿ ಮುಂಬೈನಲ್ಲಿ ನಡೆಯುವ ಕತೆ ಇದು. ಹೀರೋ ಅಂದ್ರೆ ಭಾಸ್ಕರ್ ತನ್ನದೇ ಕತೆ ಹೇಳಿಕೊಳ್ಳುವುದರೊಂದಿಗೆ ಸಿನಿಮಾ ಶುರುವಾಗುತ್ತದೆ. ಭಾಸ್ಕರ್ ಒಬ್ಬ ಮಧ್ಯಮ ವರ್ಗದ ವ್ಯಕ್ತಿ. ಇವನು ಮಗದ ಎಂಬ ಬ್ಯಾಂಕ್ನಲ್ಲಿ ಉದ್ಯೋಗಿಯಾಗಿರ್ತಾನೆ. ತಂದೆ, ಸಹೋದರ ಸಹೋದರಿ ಜೊತೆಗೆ ತಮ್ಮ ಹೆಂಡತಿ ಮಗನನ್ನು ಪೋಷಿಸುವ ಜವಾಬ್ದಾರಿ ಈತನದ್ದಾಗಿರುತ್ತದೆ. ಆದರೆ ಬ್ಯಾಂಕ್ನಿಂದ ಬರುವ ಸಂಬಳ ಸಾಲದೆ ಊರೆಲ್ಲ ಸಾಲ ಮಾಡಿಕೊಂಡಿರುತ್ತಾನೆ. ತನ್ನ ಹೆಂಡತಿ ಮತ್ತು ಮಗನ ಸಣ್ಣ ಸಣ್ಣ ಆಸೆಗಳನ್ನು ಕೂಡ ಈಡೇರಿಸಲು ಕಷ್ಟಪಡುತ್ತಿರುತ್ತಾನೆ. ಬ್ಯಾಂಕ್ನಲ್ಲಿ ಮೂರು ಬಾರಿ ಅತ್ಯುತ್ತಮ ಉದ್ಯೋಗಿ ಅಂತ ಅವಾರ್ಡ್ ಪಡೆದರೂ ಕೂಡ ಪ್ರಮೋಷನ್ ಸಿಗದೆ ಭಾಸ್ಕರ್ ಸಂಕಷ್ಟಕ್ಕೆ ಸಿಲುಕುತ್ತಾನೆ. ಇನ್ನೇನು ಈ ಕಷ್ಟಗಳಿಂದ ಹೊರಬರಲು ಸಾಧ್ಯವೇ ಆಗಲ್ಲ ಎಂದರಿತ ಭಾಸ್ಕರ್ ಎಲ್ಲಾ ಕಷ್ಟಗಳಿಂದ ಪಾರಾಗಲು ರಿಸ್ಕ್ ತೆಗೆದುಕೊಳ್ಳುತ್ತಾನೆ. ಬ್ಯಾಂಕಿಂಗ್ ವ್ಯವಸ್ಥೆಯ ಲೋಪಗಳನ್ನ ಬಳಸಿಕೊಂಡು ಸ್ಕ್ಯಾಮ್ ಮಾಡಲು ಮುಂದಾಗುತ್ತಾನೆ. ನಂತರ ಭಾಸ್ಕರ್ ಮುಟ್ಟಿದ್ದೆಲ್ಲ ಚಿನ್ನ ಎನ್ನು ಎನ್ನುವಂತಾಗುತ್ತದೆ. ಒಂದು ಹೊತ್ತಿನ ಊಟಕ್ಕೂ ಪರದಾಡುತ್ತಿದ್ದ ಭಾಸ್ಕರ್ ನೂರು ಕೋಟಿ ಸಂಪಾದಿಸುತ್ತಾನೆ. ನಾನು ಶ್ರೀಮಂತ ಎಂಬ ಅಹಂ ಮೈಗೂಡಿಸಿಕೊಳ್ಳುತ್ತಾನೆ. ಆದರೆ ಬಳಿಕ ತಪ್ಪಿನ ಅರಿವಾಗಿ ಬದಲಾಗುತ್ತಾನೆ. ಮೋಸದಿಂದ ಭಾಸ್ಕರ್ ಕೂಡಿಟ್ಟ ಹಣ ಉಳಿಯುತ್ತಾ? ಅಷ್ಟಕ್ಕೂ ಆತನಲ್ಲಾದ ಬದಲಾವಣೆಗೆ ಕಾರಣವೇನು? ಇಷ್ಟೊಂದು ದೊಡ್ಡ ಸ್ಕ್ಯಾಮ್ ಮಾಡಿ ಅದರಿಂದ ಹೇಗೆ ತಪ್ಪಿಸಿಕೊಳ್ಳುತ್ತಾನೆ ಎಂಬ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದ್ರೆ ನೀವು ಒಂದ್ಸಾರಿ lucky bhaskar ಸಿನಿಮಾ ನೋಡಲೇಬೇಕು. ಹಣದ ಹಿಂದೆ ಬಿದ್ದ ಭಾಸ್ಕರನ ಕಥೆಯನ್ನ ಬಹಳ ಸೊಗಸಾಗಿ ನಿರ್ದೇಶಕರು ಕಟ್ಟಿಕೊಟ್ಟಿದ್ದಾರೆ. ತೊಂಬತ್ತರ ದಶಕದ ಹರ್ಷದ್ ಮೆಹ್ತಾ ಸ್ಕ್ಯಾಮ್ ಬಗ್ಗೆ ಕೆಲವರಿಗೆ ಗೊತ್ತೇ ಇರುತ್ತದೆ. ಅದೇ ಸ್ಕ್ಯಾಮ್ಗೆ ಹತ್ತಿರ ಎನ್ನುವಂತೆ lucky bhaskar ಸಿನಿಮಾದ ಕಥೆಯನ್ನ ತಿದ್ದಿ ತೀಡಲಾಗಿದೆ. ಮಧ್ಯಮ ವರ್ಗದ ಜನರ ನೋವು ನಲಿವು, ಸ್ಟಾಕ್ ಮಾರ್ಕೆಟ್, ಬ್ಯಾಂಕಿಂಗ್ ವ್ಯವಸ್ಥೆ ಹಾಗೂ ಮನಿ ಲಾಂಡರಿಂಗ್ ರೀತಿಯ ವಿಚಾರಗಳು ಈ ಕಥೆಯಲ್ಲಿದೆ. ಮಧ್ಯಮ ವರ್ಗದ ಕುಟುಂಬದ ವ್ಯಕ್ತಿ ಕಥೆ ಆಗಿರುವುದರಿಂದ ಬಹಳ ಬೇಗ ನೋಡುಗರು ಭಾಸ್ಕರನ ಪ್ರಪಂಚದೊಳಗೆ ಪ್ರವೇಶಿಸಿ ಬಿಡುತ್ತಾರೆ. ಬ್ಯಾಂಕಿಂಗ್ ವ್ಯವಸ್ಥೆಯ ಬಗ್ಗೆ ಬಹಳ ತಿಳಿದುಕೊಂಡು ಚಿತ್ರದ ಕತೆ ಮತ್ತು ಚಿತ್ರಕಥೆ ಸನ್ನಿವೇಶಗಳನ್ನ ಬರೆದುಕೊಂಡು ಬಹಳ ನೀಟಾಗಿ ಸಿನಿಮಾ ಮಾಡಿರುವುದು ಗೊತ್ತಾಗುತ್ತದೆ. ಇನ್ನು ಭಾಸ್ಕರನ ಸ್ಕ್ಯಾಮ್ಗಳನ್ನ ತೋರಿಸಲು ಸಿಸಿಟಿವಿ, ಮೊಬೈಲ್ ಇಲ್ಲದ ತೊಂಬತ್ತರ ದಶಕದ ಆರಂಭದ ವರ್ಷಗಳನ್ನ ಆಯ್ಕೆ ಮಾಡಿಕೊಂಡು ನಿರ್ದೇಶಕರು ಗೆದ್ದಿದ್ದಾರೆ. ಪ್ರಪಂಚದಲ್ಲಿ ಹಣವೇ ಮುಖ್ಯ. ಹಣ ಇಲ್ಲದೆ ಇದ್ದರೆ ಯಾರೂ ಕೂಡ ಗೌರವ ಕೊಡಲ್ಲ. ನಮ್ಮವರು ಕೂಡ ನಮ್ಮನ್ನ ಹೀನಾಯವಾಗಿ ನಡೆಸಿಕೊಳ್ಳುತ್ತಾರೆ. ಹಣ ಇದ್ದರೆ ಎಲ್ಲ ಎನ್ನುವುದನ್ನು ಚಿತ್ರದಲ್ಲಿ ಹೇಳಲಾಗಿದೆ. ಪ್ರತಿಯೊಬ್ಬ ಮಧ್ಯಮ ವರ್ಗದ ಕುಟುಂಬದ ವ್ಯಕ್ತಿ ಭಾಸ್ಕರನ ಪಾತ್ರದೊಂದಿಗೆ ತಮ್ಮನ್ನು ತಾವು ನೋಡಿಕೊಳ್ಳುತ್ತಾರೆ. ಆತನ ಗೆಲುವನ್ನ ನೋಡಿ ಸಂಭ್ರಮಿಸುತ್ತಾರೆ. ಆತ ಯಾವುದೇ ಕಾರಣಕ್ಕೂ ತಗಲಾಕೊಳ್ಬಾರ್ದು ಎಂದು ಬಯಸುತ್ತಾರೆ. ಅಷ್ಟರ ಮಟ್ಟಿಗೆ ಸಿನಿಮಾ ನೋಡುಗರನ್ನ ತನ್ನೊಳಗೆ ಸೆಳೆದುಕೊಳ್ಳುತ್ತದೆ. ಇನ್ನು ನಟನೆ ವಿಚಾರಕ್ಕೆ ಬಂದರೆ ದುಲ್ಕರ್ ಸಲ್ಮಾನ್ ಇಡೀ ಸಿನಿಮಾವನ್ನ ಆವರಿಸಿಕೊಂಡಿದ್ದಾರೆ.
ಮಧ್ಯಮ ವರ್ಗದ ಕುಟುಂಬದ ವ್ಯಕ್ತಿಯಾಗಿ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿದ್ದಾರೆ. ಬಹುಶಃ ಇವರ ಜಾಗದಲ್ಲಿ ಬೇರೆ ಯಾವುದೇ ನಟ ಇಷ್ಟೊಂದು ಅದ್ಭುತವಾಗಿ ನಟಿಸಲು ಸಾಧ್ಯವಾಗುತ್ತಿರಲಿಲ್ಲವೇನೋ ಎನ್ನುವಂತೆ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇಡೀ ಸಿನಿಮಾ ಭಾಸ್ಕರ್ ಪಾತ್ರದ ಸುತ್ತ ಸುತ್ತುತ್ತದೆ. ಮೀನಾಕ್ಷಿ ಚೌಧರಿ ಭಾಸ್ಕರನ ಮಡದಿ ಪಾತ್ರದಲ್ಲಿ ಎಲ್ಲರಿಗೂ ಇಷ್ಟವಾಗುತ್ತಾರೆ. ಇನ್ನುಳಿದಂತೆ ಸಾಯಿ ಕುಮಾರ್, ರಾಮ್ಕಿ, ಟಿನ್ನು ಆನಂದ್ ತಮ್ಮ ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ದಾರೆ. ವೆಂಕಿ ಅಟ್ಲೂರಿ ಅತ್ಯುತ್ತಮ ನಿರ್ದೇಶನ ಮಾಡಿದ್ದಾರೆ. ತೊಂಬತ್ತರ ಕಾಲಘಟ್ಟದಲ್ಲಿ ಮುಂಬೈಯನ್ನ ಬಹಳ ಸೊಗಸಾಗಿ ಕಟ್ಟಿಕೊಡಲಾಗಿದೆ. ಇನ್ನು ಜಿ ವಿ ಪ್ರಕಾಶ್ ಕುಮಾರ್ ಅವರ ಸಂಗೀತ ಚಿತ್ರದ ಮತ್ತೊಂದು ಹೈಲೈಟ್ ಆಗಿದೆ. ಕೊನೆಯದಾಗಿ ಹೇಳೋದಾದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಕೆಲ ಸನ್ನಿವೇಶಗಳು ಬೋರ್ ಹೊಡೆಸುತ್ತದೆ. ಆದರೂ ಇದೊಂದು ಅದ್ಭುತ ಚಿತ್ರ. ನೋಡುಗರನ್ನ ತನ್ನೆಡೆಗೆ ಸೆಳೆದುಕೊಳ್ಳುವ ಶಕ್ತಿ ಎಲ್ಲಾ ಚಿತ್ರಗಳಿಗೆ ಇರುವುದಿಲ್ಲ. ಅಂತಹ ಶಕ್ತಿ lucky bhaskar ಚಿತ್ರಕ್ಕಿದೆ. ಒಟ್ಟಾರೆ ಸಿನಿಮಾ ಅದ್ಭುತವಾಗಿದೆ. ಯಾರೆಲ್ಲ ಮೂವಿನ ಇನ್ನೂ ನೋಡಿಲ್ಲ ಅಂದ್ರೆ ಈಗಲೇ ನೋಡಿ. ಈಗಾಗಲೇ ಚಿತ್ರ ನೋಡಿದವರು ಈ ವಿಡಿಯೋನ ನೋಡ್ತಾ ಇದ್ರೆ ಸಿನಿಮಾ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಸಿನಿಮಾ ನೆಟ್ಫ್ಲಿಕ್ಸ್ ನಲ್ಲಿ ಅವೈಲಬಲ್ ಇದೆ. ದಯವಿಟ್ಟು ಯಾರೆಲ್ಲ ನೋಡಿಲ್ಲ ಈಗಲೇ ಒಂದ್ ಬಾರಿ ಸಿನಿಮಾ ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.